ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನನ್ನ ಹೆಸರು ಮಯೂರಿ.
ಹಾಯ್ ಫ್ರೆಂಡ್ಸ್, ನಮಸ್ತೆ. ಹೇಗಿದ್ದೀರಾ ಫ್ರೆಂಡ್ಸ್? ನಾವು ಚೆನ್ನಾಗಿದ್ದೀವಿ. ಸಂಜೆ ಸ್ನ್ಯಾಕ್ಸ್ ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ. ಯಾಕಂದರೆ ಅವರು ಸ್ಕೂಲಿಂದ ಬಂದ ತಕ್ಷಣ ಕೇಳೋದೇ ಸ್ನ್ಯಾಕ್ಸು. ಏನು ಮಾಡಿಕೊಡ್ಬೇಕಪ್ಪ ಅನ್ನೋದೇ ಒಂದು ಯೋಚನೆ. ನೋಡಿ, ನಾನು ಚೀಸ್ ಮತ್ತು ಸ್ವೀಟ್ ಕಾರ್ನ್ ಬಳಸಿ ಬ್ರೆಡ್ ಸ್ಯಾಂಡ್ವಿಚ್ನ ಮಾಡ್ತಾಯಿದ್ದೇನೆ ಫ್ರೆಂಡ್ಸ್. ಅದು ಮಕ್ಕಳಿಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಅದರಲ್ಲಿ ಸ್ವೀಟ್ ಕಾರ್ನ್ ಮತ್ತು ಚೀಸ್ ಬ್ರೆಡ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಮಕ್ಕಳಿಗೆ. ಅದಕ್ಕೋಸ್ಕರ ನಾನು ಚೀಸ್ ಮತ್ತು ಸ್ವೀಟ್ ಕಾರ್ನ ಬಳಸಿಬಿಟ್ಟು ನಾನು ಇವತ್ತು ಬ್ರೆಡ್ ಸ್ಯಾಂಡ್ವಿಚ್ನ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಅದು ಸೂಪರಾಗಿರುತ್ತೆ. ಚೀಸ್ ಸ್ವೀಟ್ ಕಾರ್ನ್ ಬ್ರೆಡ್ ಸ್ಯಾಂಡ್ವಿಚ್ಗೆ ಏನೇನು ಪದಾರ್ಥಗಳು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಬ್ರೆಡ್ನ ತೊಗೊಂಡಿದ್ದೇನೆ, ಆಮೇಲೆ ಸ್ವಲ್ಪ ಟೊಮೆಟೊ ಕೆಚಪ್ಪು, ಆಮೇಲೆ ಸ್ವಲ್ಪ ಆನಿಯನ್ ತೊಗೊಂಡಿದ್ದೇನೆ, ಅದು ರೌಂಡ್ ಶೇಪಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಆಮೇಲೆ ಇಲ್ಲಿ ಸ್ವೀಟ್ ಕಾರ್ನ ತೊಗೊಂಡಿದ್ದೇನೆ ಸ್ವಲ್ಪ, ಇಲ್ಲಿ ಚೀಸ್ ತೊಗೊಂಡಿದ್ದೇನೆ, ರುಚಿಗೆ ತಕ್ಕಷ್ಟು ಉಪ್ಪು, ಟೊಮೆಟೊನ ರೌಂಡ್ ಶೇಪಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಬನ್ನಿ ಕಾರ್ನ್ ಚೀಸ್ ಸ್ಯಾಂಡ್ವಿಚ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಾನು ಈಗ ಒಂದು ತಟ್ಟೆ ತೊಗೊಂಡಿದ್ದೇನೆ, ಹಾಗೆ ಇಲ್ಲಿ ಬ್ರೆಡ್ನ ಇಟ್ಕೊಂಬಿಡೋಣ. ಇದು ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದು ಹೊರಗಡೆ ಹೋಗಿ ತಿನ್ನೋದಂದರೆ ತುಂಬ ಖುಷಿ ಮಕ್ಕಳಿಗೆ. ನಾವು ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಖುಷಿಯಾಗಿ ತಿಂತಾರೆ. ಹಾಗಾಗಿ ಮನೆಯಲ್ಲೇ ಚೀಸು ಮತ್ತು ಸ್ವೀಟ್ ಕಾರ್ನು ಬಳಸಿಬಿಟ್ಟು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮೊದಲೇದಾಗಿ ಇಲ್ಲಿ ಸ್ವಲ್ಪ ಟೊಮೆಟೊ ಕೆಚಪ್ನ ಹಾಕ್ತಾ ಇದ್ದೇನೆ. ಇದನ್ನು ಹೀಗೆ ಸ್ಪ್ರೆಡ್ ಮಾಡ್ಕೊಂಬಿಡೋಣ. ನೋಡಿ, ನಾನು ಎಲ್ಲ ಬ್ರೆಡ್ ಪೀಸ್ಗೂ ಟೊಮೆಟೊ ಕೆಚಪ್ನ ಹಾಕ್ತಾ ಇದ್ದೇನೆ. ನೋಡಿ, ಒಂದು ಸ್ಪೂನ್ ಸಹಾಯದಿಂದ ಹೀಗೆ ಎಲ್ಲಕ್ಕೂ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟಿದ್ದೇನೆ. ಬ್ರೆಡ್ ಪೀಸ್ಗೆಲ್ಲ ಹೀಗೆ ಫಿಲ್ಲಪ್ ಮಾಡ್ಕೊಂಬಿಡೋಣ. ಅಂದರೆ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ಇಲ್ಲಾಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಅನಿಸುತ್ತೆ. ಅದಕ್ಕೋಸ್ಕರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೇನೆ. ನೋಡಿ, ನಾನು ಇವಾಗ ಆನಿಯನ್ನ ಇಡ್ತಾ ಇದ್ದೇನೆ. ನೋಡಿ, ಹೀಗೆ ಇಟ್ಟರೆ ಆಯಿತು.
ನೋಡಿ, ಈ ಥರ ತಿಂಡಿಗಳನ್ನ ಮಾಡಿಕೊಟ್ರೆ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಸಂಜೆ ಸ್ಕೂಲಿಂದ ಬಂದಿರ್ತಾರಲ್ಲ, ಹಾಗೆ ಅವ್ರಿಗೆ ಸ್ವಲ್ಪ ಏನಾದ್ರು ಸ್ನ್ಯಾಕ್ಸು ಡಿಫ್ರೆಂಟ್ ಆಗಿರೋದು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳನ್ನ ಖುಷಿಪಡಿಸೋದಕ್ಕೆ ಏನಾದರೂ ಮಾಡಲೇಬೇಕಲ್ವ. ನೋಡಿ, ನಾನು ಇವಾಗ ಚೀಸ್ನ ಹಾಕ್ತಾಯಿದ್ದೇನೆ. ಇದು ಸ್ಲೈಸಸ್ ಚೀಸು, ಹಾಗೆ ಇದು ಚಿಕ್ಕ ಚಿಕ್ಕದಾಗಿ ಹೀಗೆ ಕಟ್ ಮಾಡಿಟ್ಕೊಂಡಿದ್ದೇನೆ. ಅದು ಚೀಸ್ ಅಂದರೆ ಮಕ್ಕಳಿಗೆ ತುಂಬಾ ಇಷ್ಟ ಫ್ರೆಂಡ್ಸ್, ಹಾಗಾಗಿ ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಅದಕ್ಕೋಸ್ಕರ ಅವ್ರಿಗೋಸ್ಕರನಾದರೂ ಚೀಸ್ ಹಾಕ್ಬಿಟ್ಟು ಮಾಡಿಕೊಡ್ಬೇಕು. ನೋಡಿ, ನಿಮಗೂ ಇಷ್ಟ ಆದರೆ ಮಾಡಿ, ಮನೇಲಿ ಒಂದ್ಕಿತ ಮಕ್ಕಳಿಗೆ ಮಾಡಿಕೊಡಿ. ನೋಡಿ, ಇವಾಗ ನಾನು ನೆಕ್ಸ್ಟು ಸ್ವೀಟ್ ಕಾರ್ನ ಹಾಕ್ತಾಯಿದ್ದೇನೆ. ಸ್ವೀಟ್ ಕಾರ್ನು ಯಾರಿಗಿಷ್ಟ ಆಗಲ್ಲ ಹೇಳಿ? ದೊಡ್ಡವರಿಂದ ಚಿಕ್ಕ ಮಕ್ಕಳವರೆಗೂ ತುಂಬಾ ಇಷ್ಟ. ಹಾಗಾಗಿ ಸ್ವೀಟ್ ಕಾರ್ನ ತುಂಬ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಆಚೆ ಕಡೆಗೆ ಸ್ವೀಟ್ ಕಾರ್ನು ಕೊಡಿಸೋ ಬದಲು ಈ ಥರ ಮನೆಯಲ್ಲಿ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಟೊಮೆಟೊ ಸ್ಲೈಸಸ್ನ ಇಡ್ತಾ ಇದ್ದೇನೆ. ಈ ಥರ ರೌಂಡ್ ರೌಂಡ್ ಶೇಪಾಗಿ ಕಟ್ ಮಾಡಿಕೊಟ್ರೆ ವೆಜಿಟೇಬಲ್ಸ್ನ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ, ಇವಾಗ ಕೊನೆಯದಾಗಿ ಸ್ವಲ್ಪ ಸಾಲ್ಟ್ನ ಹಾಕೋಣ. ಕೈಯಿಂದನೇ ಹಾಕ್ತಾ ಇದ್ದೇನೆ. ನೋಡಿ, ಸ್ಟಫಿಂಗ್ ಎಲ್ಲ ಮುಗೀತು. ಇದ್ರ ಮೇಲೆ ಇವಾಗ ನಾನು ಬ್ರೆಡ್ ಪೀಸ್ನ ಇಟ್ಬಿಡೋಣ. ನೋಡಿ, ಈಗ ಸ್ಟಫಿಂಗ್ ಮೇಲೆ ಇದು ಕೆಚಪ್ ಹಾಕಿರೋ ಬ್ರೆಡ್ನ ಇಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಬ್ರೆಡ್ ಸ್ಯಾಂಡ್ವಿಚ್ ಮೇಕರು. ನಾನು ಇದರಲ್ಲಿ ಇಟ್ಬಿಟ್ಟು ಇವಾಗ ಬೇಕ್ ಮಾಡ್ತೇನೆ. ಇದನ್ನು ಇವಾಗ ಕ್ಲೋಸ್ ಮಾಡಿಬಿಡೋಣ.
ಸ್ಯಾಂಡ್ವಿಚ್ ಮೇಕರು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಕ್ವಿಕ್ಕಾಗಿ ಬೇಗ ಆಗಿಬಿಡುತ್ತೆ. ನೋಡಿ, ರೆಡ್ ಕಲರ್ ಲೈಟ್ ಇದೆಯಲ್ಲ, ಅದು ಬೇಗ ಆಗ್ತಾ ಇದೆ ಅಂತ. ಈ ಕಡೆ ಆರೆಂಜ್ ಕಲರ್ ಬಂತು ಅಂದರೆ ಇದು ಮುಗ್ದಿರುತ್ತೆ, ಆವಾಗ ನಾವು ಎತ್ಕೋಬೋದು. ನೋಡಿ ಇವಾಗ ನೋಡಿ ಇಲ್ಲಿ ಆರೆಂಜ್ ಕಲರ್ ಲೈಟ್ ಬಂದಿದೆ, ಇದು ರೆಡಿಯಾಗಿದೆ ಫ್ರೆಂಡ್ಸ್. ನಾನು ನಿಮಗೆ ತೆಗೆದು ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸೂಪರಾಗಿದೆ ಫ್ರೆಂಡ್ಸ್. ನೋಡಿ, ಕಾರ್ನ್ ಚೀಸ್ ಸ್ಯಾಂಡ್ವಿಚ್ ರೆಡಿಯಾಗಿದೆ. ಹೀಗೆ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿದೆ. ಟೇಸ್ಟ್ ಅಂತೂ ಸೂಪರಾಗಿದೆ. ನೀವು ಒಂದು ಸಾರಿ ಮನೇಲಿ ಟ್ರೈ ಮಾಡಿ ನೋಡಿ. ಬೇಕಿದ್ರೆ ನಾನು ನಿಮಗೆ ಇದನ್ನು ತೋರಿಸ್ತೇನೆ ಹೇಗೆ ಬಂದಿದೆ ಅಂತ. ನೋಡಿ ಇಲ್ಲಿ ಚೀಸಿ ಚೀಸಿಯಾಗಿ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ಒಳಗಡೆ ಎಲ್ಲ ಚೀಸ್ ಇದೆ. ಮನೇಲಿ ಒಂದ್ಕಿತ ಟ್ರೈ ಮಾಡಿ, ಮಕ್ಕಳು ತುಂಬಾ ಇಷ್ಟಪಡ್ತಾರೆ. ಸೂಪರಾಗಿ ಬಂದಿದೆ. ಹಾಗಾಗಿ ನೋಡಿ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋದಲ್ಲಿ ಫಸ್ಟು ನನ್ನ ಮಗಳು ತೋರಿಸ್ತಾ ಇದ್ದೇನೆ. ಅವಳು ತುಂಬಾ ಫೋರ್ಸ್ ಮಾಡ್ತಾಯಿದ್ಲು, ಅಮ್ಮ ನನ್ನ ತೋರಿಸು ತೋರಿಸು ಅಂತ. ಅದಕ್ಕೆ ಅವಳು ಸ್ವಲ್ಪ ವಿಡಿಯೋದಲ್ಲಿ ಸ್ವಲ್ಪ ಬಂದಿದ್ದಾಳೆ, ಬೇಜಾರು ಮಾಡ್ಕೋಬೇಡಿ ಯಾರು. ವಿಡಿಯೋದಲ್ಲಿ ನಾನೇ ಅಮ್ಮ ಹಾಯ್ ಮಾಡ್ತೀನಿ, ಎಲ್ಲರಿಗೂ ಹಾಯ್ ಮಾಡ್ತೀನಿ, ಹೇಗಿದ್ದೀರಾ ಅಂತ ಕೇಳ್ತಾ ಇದ್ದೀನಿ ಅಂತ ಇದ್ಲು. ಅದಕ್ಕೋಸ್ಕರ ಅವಳದ ಸ್ವಲ್ಪ ಮೊದಲಿಗೆ ವಿಡಿಯೋ ಇದೆ, ಆಮೇಲೆ ನಾನು ಇದನ್ನು ಕುಕ್ ಮಾಡಿ ಹಾಕಿದ್ದೇನೆ. Thank you so much.